Kannada suddi mane ಚಾನಲ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. biggboss ಫಿನಾಲೆ ವೀಕಲ್ಲಿ ಎಲ್ಲರೂ ಕೇಳ್ತಾರೆ, ನಿಮಗೆ ಈ ಅಮೌಂಟ್ನ ಗೆದ್ದರೆ, ಅಂದರೆ ಬಿಗ್ ಬಾಸ್ನ ಗೆದ್ದರೆ ನೀವು ಏನು ಮಾಡ್ತೀರಾ ಅಮೌಂಟ್ನ ಅಂತ ಕೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಅವಾಗ Droneprathap ಅವ್ರು ಹೇಳ್ತಾರೆ, ನಾನೇನಾದರೂ ಗೆದ್ದರೆ ಈ ಅಮೌಂಟ್ನ ಯಾರ್ದಾದ್ರೂ ಅನಾರೋಗ್ಯ ಇರೋ ಮಕ್ಕಳಿಗೆ ಅವರ ಔಷಧಿಗೋಸ್ಕರ, ಟ್ರೀಟ್ಮೆಂಟ್ಗೋಸ್ಕರ ಕೊಡ್ತೀನಿ ಅಂತ ಹೇಳಿರ್ತಾರೆ. ಮತ್ತು ಗಾಡಿ, ಕಾರ್ ಏನಾದರೂ ಬಂದರೆ ಅದನ್ನು ಯಾರಾದರೂ ಕಷ್ಟದಲ್ಲಿರೋರಿಗೆ ಡೆಲಿವರಿ ಬಾಯ್ಗೆ ಕೊಡ್ತೀನಿ ಅಂತ ಹೇಳಿರ್ತಾರೆ. ಅದೇ ರೀತಿ ಅವರು ಕೊಟ್ಟ ಮಾತಿನಂತೆ ಇವತ್ತು ನಡ್ಕೊಂಡಿದ್ದಾರೆ. ಒಬ್ಬ ಡೆಲಿವರಿ ಬಾಯ್ನ ಹುಡುಕಿ, ಅವ್ರ ಮನೇಲಿ ತುಂಬ ಕಷ್ಟ ಇರುತ್ತೆ, ಅವರು ಗಾಡಿ ಇಲ್ದಿರ ಕೆಲಸ ಮಾಡ್ತಾ ಇರ್ತಾರೆ ಬಾಡಿಗೆ ಏನೋ ತೊಗೊಂಡು, ಅವ್ರಿಗೆ ಇವರು ಬಿಗ್ ಬಾಸಿಂದ ಬಂದಂಥ ಒಂದು ಸ್ಕೂಟಿನ ಕೊಟ್ಟಿದ್ದಾರೆ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವ್ರ ಕಡೆಯಿಂದ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆ ಕೆಲಸಗಳು ಆಗಲಿ ಅಂತ ನಾವು ಆಶಿಸೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.